ಗಾಡಿಗಳು ತಗೊಂಡಿರಲ್ಲೇನ್ರಿ? 7 ಗಾಡಿ ಎಲ್ಲ ತಗೊಂಡಿದ್ದಲ್ಲೇ ಬೆಂಗಳೂರಾಗ.
ಅಲ್ಲಿ ಬಂದು ಯಾವ ಗಾಡಿ ತಗೊಂಡಿದ್ರಿ ತಾತ?
ರಾಜ್ಯದ ತಗೊಂಡಿದ್ದೆ ಫಸ್ಟ್.
ಎಷ್ಟು ಅವಾಗ ರಾಜದೂತ?
ಬಸ್ ಸ್ಟ್ಯಾಂಡ್ ಆಗಿ ಇಳಿದ್ರೆ ಚಿಕ್ಕಪೇಟೆ ದೂರಿ, ಬಂಬು ಬಜಾರು, ಆ ಕಡೆ ಎಲ್ಲ ಇಂದಿರಾನಗರ.
ಹ್ಮ್ ಹ್ಮ್ ಕೊಯಮತ್ತೂರ್ ಗಂಟೆ ಹೋಗಿದ್ದೀರಾ? ಚೆನ್ನಾಗೇ ಓಡಾಡಿದೀರಾ ಬಿಡಿ ನೀವು.
ಆವಾಗ ಟೂರ್ ಮಾಡೇನಲ್ಲ ಬಸ್ಸುಗಳು.
ಹಾ, ಸಿಟಿ ಕಡೆ ಬರ್ತಾ ಇರ್ತೀರಾ?
ಎಲ್ಲಿಗೆ
ಬೆಂಗಳೂರು ಸಿಟಿಗೆ
ಸಿಟಿ ಅಂತಂದ್ರೆ ಆವಾಗ ವಯಸ್ಸಿನಾಗಿದ್ದಾಗ ಆರಾಮಾಗಿ ಎಲ್ಲಿ ಬೇಕೋ ಓಡಾಡ್ಕೊಂಡ್ ಬರ್ತದೆ.
ಹೋಯ್ತಾ ಇದ್ರಿ. ಹ್ಮ್ ಹ್ಮ್
ಮೋಟ್ರುಗಳು ತಗೊಳೋದು, ಬೇರೆ ಎಲ್ಲ ವ್ಯವಹಾರಗಳು ಎಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೆ.
ಈಗ ಹೋಗಲ್ಲ ಸಿಟಿಗೆ ನೀವು ಜಾಸ್ತಿ?
ಇಲ್ಲಪ್ಪ, ಬಿಟ್ಟು ಬಿಟ್ಟೆ. ಏನೋ ಯಾವ್ದು ಹೋದ್ರೆ ಹೋದ್ನಿ, ಇಲ್ಲದ್ರೆ ಇಲ್ಲೇ ಇಲ್ಲ.
ಮದ್ವೆ ಗಿದ್ವೆ ಅಂದ್ರೆ ಹೋಯ್ತೀರಾ? ಇಲ್ಲೇ ತೋಟದಲ್ಲೇ ಓಡಾಡ್ಕೊಂಡಿರ್ತೀರಾ? ಕಾಯಿಲೆಗಳು ಜಾಸ್ತಿ ಆಗ್ಬಿಡ.
ಆಗಲ್ಲ. ನಾನು ಮೊದ್ಲು ಬಸ್ ಸ್ಟ್ಯಾಂಡ್ ಆಗಿ ಇಳಿದ್ರೆ ಚಿಕ್ಕಪೇಟೆ ದೂರಿ, ಬಂಬು ಬಜಾರು, ಆ ಕಡೆ ಎಲ್ಲ ಇಂದಿರಾನಗರ, ತಿರ್ಗ ಜಯನಗರ, ಎಷ್ಟು ಎಲ್ಲ ಓಡಾಡಿದೀನಿ.
ಹ್ಮ್ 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 ಹ್ಮ್
ಗಾಡಿಗಳು ತಗೊಂಡಿರಲ್ಲೇನ್ರಿ? 7 ಗಾಡಿ ಎಲ್ಲ ತಗೊಂಡಿದ್ದಲ್ಲೇ ಬೆಂಗಳೂರಾಗ.
ಅಲ್ಲಿ ಬಂದು
ಅಷ್ಟ್ ತಾಕತ್ತಾಗಿದ್ದೆ. ಇವಾಗ ತಾಕತ್ತಿಲ್ಲ, ಮ್ಯಾಗ ಹಾಕ್ಕೊಂಡದೆ.
<laughs>
ರಾಜದೂತಲ್ಲಿ ಓಡಾಡಿರೋ ತಾತ ಅವಾಗ.
ಹಾ, ಯಾವ ಗಾಡಿ ತಗೊಂಡಿದ್ರಿ ತಾತ?
ರಾಜ್ಯದ ತಗೊಂಡಿದ್ದೆ ಫಸ್ಟ್.
ಎಷ್ಟು ಅವಾಗ ರಾಜದೂತ?
ಆವಾಗ ಈ 8,500 ಏನೋ ತಗೊಂಡಿದ್ದೆ.
ಹಾ, ಹೋಗಿ ತಗೊಬರೋದ ಬುಕ್ ಮಾಡ್ಬೇಕಾಗಿತ್ತ?
ಬುಕ್ ಮಾಡಿದ್ದೆ ಫಸ್ಟ್.
ಬುಕ್ ಮಾಡಿ. ಹ್ಮ್
ಆಮೇಲೆ ಅವರು ಯಜಮಾನ್ರುಗಳು, ಓನರ್ಗಳು, ಏಯ್ ಮಿಂಚಿನಪ್ಪನವರು ಇವ್ರಿಗೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಬುಕ್ ಮಾಡೋಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಫಸ್ಟ್ ಬುಕ್ ಮಾಡಿದ್ದೆ.
ಹ್ಮ್
ಆಮೇಲೆ 5 ಗಾಡಿ ತಗೊಂಡಿದ್ದೆ. 5 ಗಾಡಿ ನಾನು ತೆಗಿರಲಿಲ್ಲ. ಎಲ್ಲ ಒಂದು 6 ತಿಂಗಳು ವರ್ಷ ಇದ್ರೆ ಎಲ್ಲ ನಂಗೆ ಬೇಕು ನಂಗೆ ಬೇಕು ಎಲ್ಲ ಕೊಟ್ಬಿಟ್ಟೆ.
ಹ್ಮ್
ಬ್ಲೇಡ್ ಗಾಡಿನೂ ನೋಡಿದೆ, ಎಲ್ಲ ಗಾಡಿಗಳು ಓಡಿಸಿ, ಸ್ಕೂಟ್ರುಗಳು ಓಡಿಸಿ ಎಲ್ಲ ಬಿಟ್ಬಿಟ್ಟು.
ಹ್ಮ್ ಹ್ಮ್ ಗಾಡಿಗಳು ಇಷ್ಟ ಆಯ್ತಾ ಆಗ ಜಾಸ್ತಿ?
ಟ್ಯಾಕ್ಟ್ರಿಗಳು ಎಲ್ಲ ನಾನೇ ಎಷ್ಟು ಮೇಂಟೈನ್ ಮಾಡಿದ್ದೀನಿ ಕೇಳ.
ಹಾ
ಟ್ಯಾಕ್ಟ್ರಿ ಬೆಂಗಳೂರಾಗೆ 2 ತಗೊಂಡಿದ್ದೆ.
ಹಾ ಹ್ಮ್ ಹ್ಮ್
ಕಾಸು ಕಮ್ಮಿ ಇತ್ತು, 1.5 ಲಕ್ಷ ಇತ್ತು. 1.5 ಲಕ್ಷನ ತಗೊಂಡು ಕೋಲಾರಕ್ಕೆ ಹೋದೆ.
ಹ್ಮ್ ಹ್ಮ್
ಆ ತಿಪ್ಪಾರೆಡ್ಡಿ, ಏ ಯಜಮಾನ್ರಕ ಈ ಕಡೆ ಗಾಡಿ ಹಳೆ ಗಾಡಿ ತಗೊಂಬೇಡ, ನಿನ್ನ ಹತ್ರ ಎಷ್ಟದೆ ಅಂದ್ರು.
ಹಾ ಹ್ಮ್ ಹೊಸ ಹ್ಮ್ ಹ್ಮ್
1.5 ಲಕ್ಷ ಸರ್ ಅಂದೆ. ಇಲ್ಲಿ ಕೊಡೋ ಇಲ್ಲ ಅಂದ. ಕೊಟ್ಟೆ.
ಹ್ಮ್ ಹ್ಮ್
ನೀನು ಬಡ್ಡಿ ಕೊಡ್ಬೇಡ, ಏನು ಕೊಡ್ಬೇಡ, ಈ ತಿಂಗಳು ತಿಂಗ್ಳಿಗೂ 10,000 ಎಷ್ಟು ಸಿಕ್ಕಿದೆ ನಿನ್ ಕಷ್ಟ ಕೊಡ್ತಾ ಇರೋ ಅಂದ್ರು. ಕೊಟ್ಟು ಬಿಟ್ಟು ತೀರ್ಸಿ ಹಾಕಿ ರಿಕಾರ್ಡ್ ತಕೊಂಡ್ ಬಂದ್.
ಹ್ಮ್
ಇವಾಗ ಅದೇ ನೋಡು ಗಾಡಿ, ಅದು 26 ಏನೋ ಆಗಿದೆ ಅದೇನಾ?
ಹ್ಮ್
25 ವರ್ಷ ಆಗಿದೆ.
20?
ಹ್ಮ್
ಯಾವ ಗಾಡಿಗೆ ಹೇಳ್ತಿರೋದು?
ಮಹೇಂದ್ರ ಟ್ರ್ಯಾಕ್ಟರ್.
ಹಾ
ಓ, 2020ರಲ್ಲಿ ತಗೊಂಡಿರೋದಾ?
ತಾತ ಮಹೇಂದ್ರ ಫ್ಯಾನು.
ಮಹೇಂದ್ರ ಫ್ಯಾನ ನೀವು ಇದು?
ಕೇರಳಕ್ಕೆ ಹೋಗಿ ತಗೊಂಬಂದೆ ಒಂದು, ಕೊಯಮತ್ತೂರ್ಗೆ ಹೋಗಿ ಮೋಟರ್ ತಗೊಂಬಂದೆ.
ಓಹೋ ಹೋ ಹೋ ಹೋ.
ಏನ್ ಸಣ್ಣ ಕೆಲಸಗಳು ಮಾಡಿರಲ್ಲ. ಇವಾಗ ಆಗೋದೆಲ್ಲ ಬಿಟ್ಟು ಬಿಟ್ಟಿದ್ದೀನಿ ಬಿಡ.
ಕೊಯಮತ್ತೂರ್ ಗಂಟೆ ಹೋಗಿದ್ದೀರಾ?
ಕೊಯಮತ್ತೂರ್ ಎಲ್ಲ ದೇಶಕ್ಕೆ ಬಿಡಪ್ಪ, ನಾನು ಹೇಳಿದ್ ಕೇಳಿಲ್ಲ,
ಕೊಯಮತ್ತೂರು, ಚೆನ್ನೈ ಎಲ್ಲ ಓಡಾಡ್.
ಹಾ.
ಎಲ್ಲ ಓಡಾಡಿದ್ದೀನಿ.
ಹ್ಮ್
ಆ ಆಂಧ್ರ ಆ ದೂರ ಯಾವ್ದು ಹೋಗಿರಲ್ಲ, ಇನ್ನೆಲ್ಲ ಸುತ್ತೆಲ್ಲ ಹಾಕಿ ಓಡಾಡಿದ್ದೀನಿ.
ಹ್ಮ್ ಚೆನ್ನಾಗೇ ಓಡಾಡಿದೀರಾ ಬಿಡಿ ನೀವು.
ಆವಾಗ ಟೂರ್ ಮಾಡೇನಲ್ಲ ಬಸ್ಸುಗಳು.
ಹಾ.
ಓ, ಈ ಅವಾಗ ಎಷ್ಟು ಬಸ್ಕ, ಗೌರ್ಮೆಂಟ್ ಬಸ್ಗಳು 2 ಬಸ್ ಮಾಡಿದ್ದೆ 6 ದಿವಸ.
ಹ್ಮ್ ಹ್ಮ್ ಹ್ಮ್
ಎಷ್ಟು 125 ಅಲ್ಲ 25 ರೂಪಾಯಿ ಚಾರ್ಜ್ ಎಲ್ರಿಗೂ.
ಹ್ಮ್ ಹ್ಮ್
ಹಂಗೆಲ್ಲ ಮಾಡಿ ಈ ಧರ್ಮಸ್ಥಳ ಆ ಕಡೆ ಎಲ್ಲ ಮಾಡಿ ಎಲ್ಲ ಮಾಡಿ ಅದ್ ಬಿಟ್ಬಿಟ್ಟಿದೀನಿ ಬಾವು.
ಹ್ಮ್ ಹ್ಮ್.
ಸಣ್ಣಗ ಮಾಡಿಲ್ಲ.
ಏನು ಬೈಕರ್ಸ್, ಟ್ರಾವೆಲರ್ಸ್, ಟ್ರಿಪ್ಪರ್ಸ್ ನೋಡಿ ಹೆಂಗೆ
ಓಹೋ, ಏನ್ ಸಣ್ಣಗ ಮಾಡಿಲ್ಲ.
25 ರೂಪಾಯಿಲಿ ಆಗ್ಲೇ ಓಡಾಡ್ಬಿಟ್ಟಾರೆ. ಈಗ ಬೈಕುಗೆ ಹಿಂದೆ ಮುಂದಕ್ಕೆಲ್ಲ ಸಿಕ್ಕ ಹೋಯ್ತೀರಾ, ತಿರ್ಗಾ ಫೋನ್ ಹಾಕ್ತೀರಾ, ಅದ್ ಕೆಟ್ಟೋಯ್ತು ಇದ್ ಕೆಟ್ಟೋಯ್ತು ಅಂತ.
ಓಹೋ, ಬ್ಲೇಡ್ ಗಾಡಿ ತಾಗ ನಿಂಕ ಎಲ್ಲ ಮಾಡಿ ಮುಗ್ಸಾಕಿದ್ದೀನಿ ಬಿಡ.
ಹ್ಮ್.
ಒಂದೂನು ಇಲ್ವಾ ಇವಾಗ ರಾಜದೂತು?
ನಮ್ ರಿಲೇಟಿವ್ಸ್ಗೆ ಅವ್ರಿನ್ನ ಇಟ್ಕೊಂಡಿದ್ದಾರೆ.
ಗಂಡು ಮಕ್ಕಳು 4 ಜನ, ಹೆಣ್ಣು ಮಕ್ಕಳು 5 ಜನ.
ಅವ್ರು ನಾನು ಸೇಲ್ ಮಾಡಲ್ಲ, ಮನೇಲಿ ಶೋಗಾದ್ರೂ ಇರ್ಬೇಕು ಅಂತ ಇಟ್ಕೊಂಡಿದ್ದಾರೆ.
ಬೆಂಗಳೂರು.
ಮೈಸೂರ್ ಕಡೆ ಬಂದಾಗ ಬನ್ನಿ ಮನೆಗೆ. ಮೈಸೂರ್ ಕಡೆ ಬಂದಾಗ.
ನೀವು ಮೈಸೂರ ನಿಮ್ದ?
ಮೈಸೂರ್ ನಮ್ದು. ನಮ್ಮ ಡ್ಯಾಡಿ ತುಮಕೂರು, ಮಧುಗಿರಿ.
ಹಾ ಹಾ, ಮಧುಗಿರಿ.
ಬರೋದಾ ತಾತ?
ಹಾ, ಅದು ಹೊರಟು ಬಿಡೋದು.
ಬರ್ತೀವಿ.
ಊಟ ಗೀಟ ಕಾಫಿ ಗೀಫಿ?
ಎಲ್ಲ ಮಾಡ್ದು ತಾತ.
ಹಾ
ನಾವ್ ಯಾರು ತೋಟನೇ ನೋಡಿರ್ಲಿಲ್ಲ, ದ್ರಾಕ್ಷಿ ತೋಟ.
ಹ್ಮ್,
ಅಲ್ಲಿ ಮೈಸೂರ್ ಕಡೆ ದ್ರಾಕ್ಷಿ ಬೆಳೆಯಲ್ವಲ್ಲ.
ಇಲ್ಲ, ಆ ಕಡೆ ಇಲ್ಲ.
ಸ್ನೇಹಿತರೆ ನೋಡಿ, 25 ವರ್ಷದ ಹಳೆ ದ್ರಾಕ್ಷಿ ತೋಟ. ಚಿಕ್ಕ ಮುಂಚಿನಪ್ಪ ಇವರೇನೆ, ಇವರೇ ಮಾಡಿರುವಂತ ತೋಟ. ನೀವು ಇದುವರೆಗೂ ಏನ್ ನೋಡಿದ್ರಿ ತೋಟ ಇದು 2006ರಲ್ಲಿ ಶುರು ಮಾಡಿರುವಂತ ತೋಟ ಇದು.